Friends, welcome back to my YouTube channel All in One Ashik. First time ನನ್ನ ವೀಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಆಲ್ ಆಪ್ಷನ್ ಪ್ರೆಸ್ ಮಾಡಿ. ನಾನು ಇವತ್ತು ನಿಮಗೆ ಮೆಲ್ಕಾರ್ ಪೇಟೆ ತೋರಿಸ್ಲಿಕ್ಕಿದ್ದೇನೆ. ಫಸ್ಟಿಗೆ ಅಂದರೆ ನಾನೀಗ ಮೆಲ್ಕಾರಲ್ಲಿ ಇಲ್ಲಿ RTO ಆಫೀಸಿಗೆ ಬಂದಿದ್ದೆ. ಇದೀಗ ನಮ್ಮ ಬಂಟ್ವಾಳದ್ದು RTO office, ಬಂಟ್ವಾಳದ್ದು RTO office. Mic ಹಾಕಲಿಲ್ಲ, ಕರೆಕ್ಟ್ ವಾಯ್ಸ್ ಬರ್ತಾ ಇದೆಯಾ ಗೊತ್ತಿಲ್ಲ. ನೋಡಿ, ಇದು ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ, ಬಂಟ್ವಾಳ. ಇದು ಬಂಟ್ವಾಳದ RTO office. ಮತ್ತು ಪುತ್ತೂರಿದು RTO ಆಫೀಸೆಲ್ಲ ಇನ್ನೊಂದು ಸಲ ತೋರಿಸ್ತೇನೆ ನಾನು. ಓಕೆ, ಇನ್ನು ನಾನು ನಿಮಗೆ ಪೇಟೆ ತೋರಿಸ್ತೇನೆ, ಮೆಲ್ಕಾರ್ ಪೇಟೆ. Hi friends, welcome back to my YouTube channel All in One Ashik. First time ನನ್ನ ವೀಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಆಲ್ ಆಪ್ಷನ್ ಪ್ರೆಸ್ ಮಾಡಿ. ನಾನು ಮೆಲ್ಕಾರ್ ಪೇಟೆಗೆ ಬಂದಿದ್ದೇನೆ. ನಮ್ಮ ಮನೆಯಿಂದ 27 ಕಿಲೋಮೀಟ್ರ್ ಆಗ್ತದೆ. ಇದು ನೋಡಿ ಮೆಲ್ಕಾರ್ ಪೇಟೆ. ಮೆಲ್ಕಾರು ಪೇಟೆಯಿಂದ ನಂತರ ಬೀಚ್ ರೋಡು ಮತ್ತು ಮಂಗಳೂರು. ಓಕೆ, ಆ ಕಡೆ ಹೋಗುವ. ನೋಡಿ, ಇದು ಮೆಲ್ಕಾರ್ ಪೇಟೆ. ಇದು ಪಬ್ಲಿಕ್ ರಿಯಾಕ್ಷನ್ ಹೇಗುಂಟು ಗೊತ್ತಿಲ್ಲ ಮೆಲ್ಕಾರಲ್ಲಿ. ಒಂದು BMW car ಬರ್ತಾ ಉಂಟು ಇಲ್ಲಿ ಹಿಂದೆ. ಮತ್ತು ನಾನು ನಿಮಗೆ ಮೈನ್ ಜಂಕ್ಷನ್ ತೋರಿಸ್ತೇನೆ ಮೆಲ್ಕಾರ್. ಇದು ಇಲ್ಲಿ ಮೆಲ್ಕಾರಲ್ಲಿ ಬಸ್ಸೆಲ್ಲ ನಿಲ್ಲಿಸುವ ಜಾಗ. ಮತ್ತು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಸಪೋರ್ಟ್ ಮಾಡಿ. 1000 ಸಬ್ಸ್ಕ್ರೈಬ್ ಆಗಲೇಬೇಕಷ್ಟೆ. ಹಾಗೆ ಈಗ ನೋಡುವ, ಇಲ್ಲಿ ನನಗೆ ಅಷ್ಟು ಪರಿಚಯ ಇಲ್ಲ. ಫಸ್ಟ್ ಈಗ ಬಂಟ್ವಾಳದ್ದು RTO ಆಫೀಸ್ಗೆ ತೋರಿಸಿದ್ದು ನಾನು ನಿಮಗೆ. ಬಂಟ್ವಾಳದ್ದು RTO office ತೋರಿಸಿದ್ದೇನೆ. ವೈರ್ಲೆಸ್ ಮೈಕ್ ತಗೊಳ್ಬೇಕು ಅಷ್ಟೇ, ಅದು ಉದ್ದ ವೈರ್ ಕಾಣ್ತದೆ. ಸ್ವಲ್ಪ ನಡಿಲಿಕ್ಕೆ ದೂರ ಉಂಟು, ನಾನು ಸ್ವಲ್ಪ ಬೈಕ್ ದೂರ ನಿಲ್ಲಿಸಿ ಬಂದೆ. ಹಾಗೆ ನೋಡ್ಬೇಕೀಗ ಹೋಗುವ. ಹಾಗೆ ಎಲ್ಲ ನೋಡ್ತಾ ಇದ್ದಾರೆ ನಮ್ಮ ಊರಿನವರೇ ಇವರು ಎಲ್ಲ. ಹಾಗೇನು ಕೆಲವರು ಇಲ್ಲಿಯವರೆಗೆ ವಿಶೇಷ ಆಗ್ತದೆ, ಇಲ್ಲಿ ಮಾಡೋರು ಯಾರಿಲ್ಲ ಅಲ್ಲ ವಿಡಿಯೋ. ಸೆಲ್ಫಿ ಸ್ಟಿಕ್ ಉದ್ದ ಕಮ್ಮಿ ಉಂಟು ಇವತ್ತಷ್ಟು ವೆಹಿಕಲ್ ಇಲ್ಲ.
ಒಮ್ಮೆ ವಿಡಿಯೋ ಪಾಸ್ ಮಾಡ್ತೇನೆ. ಇದು ಮೆಲ್ಕಾರ್, ಇದು ರಿಕ್ಷಾ ಸ್ಟ್ಯಾಂಡ್, ಮೆಲ್ಕಾರ್ ಪೇಟೆ. ಸ್ವಲ್ಪ ಮುಂದೆ ಹೋಗ್ತೇನೆ ನೋಡಿ. ಇಲ್ಲಿ ಪ್ರೈವೇಟ್ ಬಸ್ ಎಲ್ಲ ನಿಲ್ತದೆ, ಬಸ್ ಬಂದು ಇಲ್ಲಿ ಪ್ರೈವೇಟ್ ಬಸ್ ನಿಲ್ತದೆ. ಇದು ಫುಲ್ ಇಲ್ಲಿ ರಿಕ್ಷಾ ಸ್ಟ್ಯಾಂಡ್ ಮೆಲ್ಕಾರ್. ಇದು ಯೂಟ್ಯೂಬ್ ಚಾನಲ್. ಹಾಂ, ಇದು ಇಲ್ಲಿಂದ ಅಲ್ಲಿವರೆಗೆ ರಿಕ್ಷಾ ಸ್ಟ್ಯಾಂಡ್ ಮೆಲ್ಕಾರ್. ಮತ್ತು ಇಲ್ಲಿ ಬಸ್ಸೆಲ್ಲ ಬರುವ ಜಂಕ್ಷನ್ ಮೈನ್ ಮೆಲ್ಕಾರ್ ಪೇಟೆ. ನೋಡಿ ಬಸ್ ಬಂತು ನೋಡಿ, ಪ್ರೈವೇಟ್ ಬಸ್. ಹಾಗೆ ಧೂಳು ಉಂಟು, ಕಂಡಾಟ ಧೂಳು. ಕೆಲಸ ಆಗ್ತಾ ಉಂಟು, ಎಲ್ಲ ಫ್ಲೈಓವರ್ದು ಕೆಲಸ ಆಗ್ತಾ ಉಂಟು. ಹಾಗೆ ಬಸ್ಸಿಂದ ಇಳಿದು ಈಗಷ್ಟೇ ಜನ ಬರ್ತಾ ಇದ್ದಾರೆ ನೋಡಿ. ಧೂಳು ಧೂಳು, ಕಂಡಾಟ ಧೂಳು. ಐರಾವತ ಬಸ್ ಬಂತು ನೋಡಿ, KSRTC ಬೆಂಗಳೂರಿಗೆಲ್ಲ ಹೋಗುದು. ಅದು ಹಾಸನ ಅಂತ ಉಂಟು ಬಸ್ಸಲ್ಲಿ ಮೈನ್. ನಿಮಗೆ ಮೆಲ್ಕಾರ್ ಪೇಟೆ ನೋಡಿ ಹೇಗೆ ಅನಿಸಿತ್ತು ಕಮೆಂಟ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ಟ್ರಾಫಿಕ್ ಜಾಮ್ ಆಗಿದೆ ಅಲ್ಲಿ ನೋಡಿ, ಟ್ರಾಫಿಕ್ ಜಾಮ್ ಇದುವೇ. ಇಲ್ಲಿಗ ಬಸ್ ನಿಲ್ಲುವ ಜಾಗ ಇದುವೇ. ಫ್ಲೈ ಓವರ್ದೆಲ್ಲ ಕೆಲಸ ಆಗ್ತಾ ಉಂಟು. ಮಾರ್ಗ ಯಾವಾಗ ಕಂಪ್ಲೀಟ್ ಆಗ್ತದೆ ಗೊತ್ತಿಲ್ಲ, ನೋಡುವ. ಇದೀಗ ಮಂಗಳೂರಿಗೆ ಹೋಗುವ ರೋಡು, ಮಂಗಳೂರಿಗೆ ಹೋಗುವ ರೋಡು. ನಾನಿನ್ನು ವಾಪಸ್ ಪುತ್ತೂರಿಗೆ ಹೋಗುವ ರೋಡ್ ತೋರಿಸ್ತೇನೆ. ಸ್ವಲ್ಪ ಆ ಕಡೆ ಹೋಗ್ಲಿಕ್ಕೆ ಕಷ್ಟ ಉಂಟು, ನೋಡುವ. ಭಯಂಕರ ಉಂಟು ಟ್ರಾಫಿಕ್, ಟ್ರಾಫಿಕ್ ಭಯಂಕರ ಉಂಟು ನೋಡಿ. All in one Ashik, ಒಂದು ನಿಮಿಷ, ಚಾನಲ್ ನೇಮ್ ಕೇಳಿದ್ರು. All in one Ashik, all in one Ashik, all in one Ashik ಅಂತ ಉಂಟು.
All in.
All in one Ashik, SHIK ಬರ್ತದೆ, ಫಸ್ಟಿಗೆ ಬರ್ತದೆ, ಸಬ್ಸ್ಕ್ರೈಬ್ ಮಾಡಿ.
ಹಾಂ,
ಹಾಗೆ
ಹಾಯ್ ಹಾಯ್.
ಎಲ್ಲಿ ಊರು ನಿಮ್ಮದು?
ನಮ್ಮದು ಉಪ್ಪಿನಂಗಡಿ.
ಉಪ್ಪಿನಂಗಡಿ. ಇವರು ಉಪ್ಪಿನಂಗಡಿಯವರು, ನಮ್ಮದು ಮನೆ ಪುಣಚ, ಪುಣಚದವರು, ಇಲ್ಲಿಯವರೇ.
ಹಾಂ, okay.
ಹಾಗೆ Okay, thanks for support.
Okay.
ಇನ್ನು ನಾನು ನಿಮಗೆ ಪುತ್ತೂರಿಗೆ ಹೋಗುವ ರೋಡ್ ತೋರಿಸ್ತೇನೆ, ಬನ್ನಿ ಹೋಗುವ. ಇದಿಲ್ಲಿಂದ ಒಳಗಿಂದ ರೋಡು, ಮೆಲ್ಕಾರ್ ಪೇಟೆಯಿಂದ ಒಳಗಿಂದ ಹೋಗುವ ರೋಡು. ಆ ಕಡೆ ಹೋದರೆ ಪುತ್ತೂರಿಗೆ ಹೋಗುವ ರೋಡು. ಬನ್ನಿ ಹೋಗುವ, ಮುಂದೆ ಹೋಗುವ. ಇಲ್ಲಿ ನೆರಳು ಉಂಟು ಸ್ವಲ್ಪ, ಇಲ್ಲೆಲ್ಲ ನೆರಳಿದ್ರೆ ಒಳ್ಳೆ ಆಗ್ತದೆ ಸ್ವಲ್ಪ ಹೊತ್ತು ನಿಲ್ಲಿಕ್ಕೆ. ನೋಡಿ, ಪುತ್ತೂರಿಗೆ ಹೋಗುವ ಬಸ್ಸೆಲ್ಲ ಇಲ್ಲಿ ನಿಲ್ತದೆ. Melkar bus stand main, KSRTC bus ಇಲ್ಲಿ ನಿಲ್ತದೆ. ಸ್ಟೇಟ್ ಬ್ಯಾಂಕ್ ವಿಟ್ಲ ಬಸ್. ಇಲ್ಲಿ ಶಾಪೆಲ್ಲ ಸುಮಾರು ಉಂಟು ಮೆಲ್ಕಾರ್ ಪೇಟೆಯಲ್ಲಿ. ಮೆಲ್ಕಾರ್ ಪೇಟೆಯಲ್ಲಿ ನೋಡಿ ಶಾಪೆಲ್ಲ ಹೇಗುಂಟಂತ. ಹಾಗೆ ಮಾರ್ಗ ಎಲ್ಲ ರಿಪೇರಿ ಆಗ್ತಾ ಉಂಟು. ಗುಂಡಿ ಸುಮಾರುಂಟು ಮಾರ್ಗದಲ್ಲಿ, ಗುಂಡಿ ಸುಮಾರುಂಟು ಇಲ್ಲಿ. ಮಾರ್ಗ ರಿಪೇರಿ ಆಗ್ಬೋದು, 2-3 ವರ್ಷ ಬೇಕು ಇನ್ನೂ ಸಹ. ನೋಡಿ, ದೊಡ್ಡ ದೊಡ್ಡ ಟ್ಯಾಂಕರ್ ಎಲ್ಲ ಬರ್ತಾ ಉಂಟು ನೋಡಿ, ಲಾರಿ. ಓಕೆ, ನಾನಿನ್ನು ವಿಡಿಯೋ ಎಂಡ್ ಮಾಡ್ತೇನೆ. ಹಾಗೆ ಅಂದರೆ ಇಲ್ಲಿ ಮೆಲ್ಕಾರ್ ಪೇಟೆದು ವಿಷಯ ಅಂದರೆ ಏನು ಅಷ್ಟು ಗೊತ್ತಿಲ್ಲ ನನಗೆ ಮೆಲ್ಕಾರ್ ಪೇಟೆ ಬಗ್ಗೆ. ನಿಮಗೆ ಈಗ ರ್ಯಾಂಡಮ್ ಆಗಿ ಈಗ ತೋರಿಸ್ತೇನೆ ಮೆಲ್ಕಾರ್ ಪೇಟೆ. ಮಾರ್ಗ ಎಲ್ಲ ನೋಡಿ, ಗುಂಡಿ ಉಂಟು, ಎಲ್ಲ ಮಾರ್ಗ ರಿಪೇರಿ ಆಗಬೇಕು, ಎಲ್ಲ ಹಾಳಾಗಿದೆ ಮಾರ್ಗ. ಈಗ ಇದು ನೋಡಿ, ಇದು ಆ ಕಡೆ ಪುತ್ತೂರಿಗೆ ಹೋಗೋ ರೋಡು, ಇದು ಪುತ್ತೂರು ಉಪ್ಪಿನಂಗಡಿ ಹೋಗೋ ರೋಡು, ಮಾಣಿ ಆ ಕಡೆ. ಮತ್ತು ಇಲ್ಲಿಂದ ಒಳಗಿಂದ ರೋಡು ಇಲ್ಲಿಗೆ ಹೋಗುದು. All in one Ashik, all in one Ashik, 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 direct search ಮಾಡಿ.
ಬಂದಿಲ್ಲ.
ಇದು thanks support ಮಾಡಿ, ಎಲ್ಲರೂ ಮಾಡಿ, ಒಂದು ಸಾರಿ ಆಗಲಿಲ್ಲ, thanks. ಅವರು ಚಾನಲ್ ಹೆಸರು ಕೇಳಿದರು, ಹಾಗೆ ಅವರು ಒಮ್ಮೆ ಕೇಳಿದರು ಅವರಿಗೆ, ಅಂದರೆ ಚಾನಲ್ ಸಿಗಲಿಲ್ಲ ಹೆಸರು. ಹಾಗೆ ಸಪೋರ್ಟ್ ಮಾಡ್ತಾರೆ ಒಳ್ಳೆ, ನಮ್ಮೂರಿನವರೇ ಸಪೋರ್ಟ್ ಮಾಡ್ತಾರೆ. ಕೆಲವರು ವಿಶೇಷವಾಗಿ ನೋಡ್ತಾರೆ, ಇಲ್ಲಿ ಯೂಟ್ಯೂಬಲ್ಲಿ ವ್ಲಾಗ್ ಮಾಡೋರು ಯಾರಿಲ್ಲ, ಹಾಗೆ ಇಲ್ಲಿ ಅವರಿಗೆ ವಿಶೇಷ ಆಗ್ತದೆ ವಿಡಿಯೋ ನೋಡುವಾಗ, ಮಾಡೋರು ಯಾರಿಲ್ಲ ಅಲ್ಲ ಅಷ್ಟು. ಹಾಗೆ ನಾನಿನ್ನು ಬೈಕ್ ನಿಲ್ಲಿಸಿದ ಅಲ್ಲಿಗೆ ಹೋಗ್ತೇನೆ ನಡ್ಕೊಂಡು. ಇಲ್ಲಿಗ ವಾಹನ ಬರ್ತಾ ಇರ್ತದೆ, ರೋಡ್ ಕ್ರಾಸ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಹಾಗೆ ಅಂಗಡಿ ಎಲ್ಲ ಸುಮಾರು ಉಂಟು, ಮೆಡಿಕಲ್. ಇದಂದರೆ ದೊಡ್ಡ ಪೇಟೆ, ಮೆಲ್ಕಾರ್ ಅಂದರೆ ದೊಡ್ಡ ಪೇಟೆ. ಹಾಗೆ ಹಾಗೆ. ಮತ್ತು ಇಲ್ಲಿ SBI bank ಉಂಟು ನೋಡಿ, ಮೆಲ್ಕಾರ್ದು SBI bank. ಧೂಳಲ್ಲಿ ಕಣ್ಣು ಬಿಡ್ಲಿಕ್ಕೆ ಆಗುದಿಲ್ಲ, ಕಂಡಾಪಟ್ಟೆ ಧೂಳು. ಹೂವಿನ ಅಂಗಡಿ ಎಲ್ಲ ಉಂಟು. ಮತ್ತೆ ಇಲ್ಲಿ ನೋಡಿ ಮೆಲ್ಕಾರದ ಮೈನ್ ಮೀನು ಮಾರ್ಕೆಟ್. ಮೀನು ಪ್ರಿಯರೆಲ್ಲರೂ ಇಲ್ಲಿಗೆ ಬಂದು ತಗೊಳ್ಬೇಕು. ಸರ್, ಯಾವುದೆಲ್ಲ ಉಂಟು ಮೀನು, ಯಾವ ವೆರೈಟಿ ಎಲ್ಲ ಉಂಟು ಇಲ್ಲಿ?
ನಮ್ಮಲ್ಲಿ ಬಂಗುಡೆ, ಅಂಜಲ್ ಉಂಟು, ಪಾಂಪ್ಲೆಟ್ ಉಂಟು, ಮಾಂಜಿ ಮತ್ತು ಕೊಡ್ಡೈ, ನಂಗು ಎಲ್ಲ ಐಟಮ್ ಉಂಟು A to Z.
ಹಾಂ ಹಾಂ, ಒಂದು ನಿಮಿಷ ಹೇಳಿ, ಅದು ಮೈಕ್ ಅದ್ರಲ್ಲಿ ಸರಿ ಬಿಡಿ. ಅವ್ರು ಇನ್ನೊಮ್ಮೆ ಹೇಳ್ತಾರೆ ಯಾವ ಇದು ವೆರೈಟಿ ಅಂದರೆ.
ನಮ್ಮಲ್ಲಿ ಅಂಜಲ್ ಉಂಟು, ಮಾಂಜಿ ಉಂಟು, ಮತ್ತು ಕೊಡ್ಡೈ, ಬಂಗುಡೆ, ಮುರುಮೀನು, ನಂಗು ದೊಡ್ಡದುಂಟು, ಚಿಕ್ಕದುಂಟು, ಎಲ್ಲ ಐಟಮ್ ಉಂಟು, A to Z ಉಂಟು.
ಹಾಂ, ಕಡಿಮೆ ಕಡಿಮೆ ಮಾಡ್ತೀರಾ ಬಂದವರಿಗೆಲ್ಲ?
ಎಟ್ಟು ಮಾಡ್ತೇವಲ್ಲ, ನೀವು ಬನ್ನಿ.
ಸ್ವಲ್ಪ ಕಮ್ಮಿ ಮಾಡ್ಬೋದು.
ಎಲ್ಲ ಬನ್ನಿ, ಇಲ್ಲಿಗೆ ಬನ್ನಿ ಮೆಲ್ಕಾರಿಗೆ.
ಅವ್ರು ಕಮ್ಮಿ ಮಾಡ್ತಾರೆ ಅಂತ ಹೇಳಿದರು, ಹಾಗಂತೇಳಿ ಅವರಿಗೆ ಸಹ ಲಾಭ ನೋಡ್ಕೊಳ್ಬೇಕಲ್ಲ, ತುಂಬ ಕಮ್ಮಿ ಮಾಡ್ಲಿಕ್ಕೆ ಆಗೋಲ್ಲ.
ಹೌದು ಹೌದು ಹೌದು.
ಮತ್ತು ನೋಡಿ ಇಲ್ಲಿ ಮೀನು ಪರ್ಚೇಸ್ ಮಾಡೋರು ಬನ್ನಿ.
ಅಲ್ಲ, ಆ ವೆರೈಟಿ ಐಟಮ್ ಉಂಟು ಅಲ್ಲಿ, ಆ ವೆರೈಟಿ ಐಟಮ್ ಉಂಟಲ್ಲಿ.
ರೈಟ್, ಅಂಗಡಿ ಹೆಸರು ಇಲ್ಲ ಈಗೆಲ್ಲ.
ಇದು
ಹಾಂ,
MM fish Melkar.
MN fish ಅಲ್ಲ, MM fish Melkar.
ಹಾಂ, MM fish.
ಹಾಗೆ ಹಾಗೆ. ಓಕೆ, ನಾವು ತಿನ್ನೋದಿಲ್ಲ, ನಾವು ಭಟ್ರು. ನಾನು ಮೀನೆಲ್ಲ ಅಂದರೆ ನಾನ್ ವೆಜ್ ತಿನ್ನೋದಿಲ್ಲ, ಆದರೆ ನಿಮಗೆ ನಾನ್ ವೆಜ್ ತಿನ್ನೋರಿಗೆ ನಾನು ತೋರಿಸಿದ್ದು ಈಗ. ಹಾಗೆ okay. All in one Ashik ಅಂತ ಉಂಟು ಚಾನಲ್ ಹೆಸರು, all in one Ashik, ASHIK.
ಹಾಂ, ಅಲ್ಲಿ ನೋಡಿ ಯಾವುದು ಎಲ್ಲಿ
ನಾನು ತೋರಿಸ್ತೀನಿ.
ನಿಮಗೆ ಒಂದು ಮಿನಿಟು, ನಿಮಗೆ ನಾವು
ಅವರು ಸಬ್ಸ್ಕ್ರೈಬ್ ಮಾಡ್ತಾರೆ ಅಂತ ಹೇಳಿದರು.
ಖಂಡಿತ ಮಾಡುವ, ಆಯಿತಾ?
ಹಾಗೆ ನಮ್ಮವರು ಪುಣಚದವರೇ, ನಾವು ಇಲ್ಲಿಯವರೇ, ಊರಿನವರೇ.
ಪುಣಚ
ಹಾಗೆ ಮೆಲ್ಕಾರು ಇದು ಹೀಗೆ ತೋರಿಸಿ ನಾನು ನಿಮಗೆ.
ಆಯ್ತು, ಬಾಯ್. ಮೆಲ್ಕಾರ್
ಇನ್ನು MM fish Melkar ಅಂತ ಹೆಸರು.
MM fish Melkar. ಹೌದು,
ಓಕೆ, ಬರ್ತೇನೆ ಬರ್ತೇನೆ.
ಸರಿ ಸರಿ ಸರಿ.
ಮತ್ತು ಮುಂದೆ ಹೋಗುವ. 11 ನಿಮಿಷ ಆಯಿತು ವಿಡಿಯೋ. ಇಲ್ಲಿ ಪಿಕಪ್ ಎಲ್ಲ ಬಾಡಿಗೆಗೆ ಸಿಗ್ತದೆ. ಸಣ್ಣ ಮತ್ತು ದೊಡ್ಡ ಗೂಡ್ಸ್ ಟೆಂಪೋ ಪಿಕಪ್. ಓಕೆ, ಇನ್ನು ಕಾಲೇಜ್ ಬಾಯ್ಸ್ ಅವರು ಕೈ ಮಾಡ್ತಾ ಇದ್ದಾರೆ, ಹೋಗುವ ಅಲ್ಲಿಗೊಮ್ಮೆ. All in one Ashik YouTube channel ಉಂಟು, ಯೂಟ್ಯೂಬ್ ಚಾನಲ್. ಒಂದು ನಿಮಿಷ.
ಹಾಗೆ ಕಾಲೇಜ್ ಬಾಯ್ಸ್ ಅವರು ಮಾತ್ರ ಇಲ್ಲಿದ್ದಾರೆ ನೋಡಿ. ಹಾಗೆ ಓಕೆ, ಮತ್ತೆ ಇಲ್ಲಿ ಅಂಗಡಿ ಸುಮಾರುಂಟು, ಯಾವುದು ಅಂತ ನಂಗೆ ಅಷ್ಟು ಪರಿಚಯ ಇಲ್ಲ, ನೋಡುವ. ನೋಡಿ ಇಲ್ಲಿ Nandan ice cream parlour bakery. ನಿಮಗೆ ಅದು ಉಲ್ಟಾ ಕಾಣ್ಬೋದು ವಿಡಿಯೋದಲ್ಲಿ, ನಾನಂದರೆ ಮಿರರ್ಡ್ ಸೆಲ್ಫಿ ಆಫ್ ಮಾಡಿದ್ದೇನೆ. ಹಾಗೆ ನಾನು ಬೈಕ್ ಸ್ವಲ್ಪ ದೂರ ನಿಲ್ಲಿಸಿದ್ದೇನೆ, ನೋಡು ಹೋಗುವ, ಸ್ವಲ್ಪ ದೂರ ಉಂಟು, ಸೆಕೆ ಉಂಟು, ಬಿಸಿಲು. ಇನ್ನೀಗ ರೋಡ್ ಕ್ರಾಸ್ ಮಾಡಬೇಕು ನೋಡು. YouTube channel, YouTube. ಹಾಗೆ ಇದು ಹೆಸರು, ಶಾಪ್ ಹೆಸರು. ಇದು ಅವರಿಗೆ ಶಾಪ್ ಹೆಸರು ನಂಗೆ ಗೊತ್ತಿಲ್ಲ. ಶಾಪ್ ಹೆಸರು ಸರ್ ಗಣೇಶ್ ಟ್ರೇಡರ್ಸ್ ಅಂತ. ದೊಡ್ಡ ದಿನಸಿ ಐಟಮ್ ಅಲ್ಲ, ದಿನಸಿ ಐಟಮ್ ಮಾರ್ಕೆಟ್ ಮೆಲ್ಕಾರ್ ಇದು. ಅಕ್ಕಿ ಎಲ್ಲ ಹೋಲ್ಸೇಲ್ ಉಂಟಾ ಹೇಗೆ? ಹಾಂ, ಅಕ್ಕಿ ಎಲ್ಲ ಹೋಲ್ಸೇಲ್ ಶಾಪ್, ದೊಡ್ಡ ಶಾಪ್. ಇವರು ಓನರ್ ಅವರು. ನಿಮ್ಮ ಹೆಸರು ಸರ್? ನರಸಿಂಹಯ್ಯ ಅಂತ. ಆಗ ಅವರು ಸಪೋರ್ಟ್ ಮಾಡಿದ್ರು ನನಗೆ, ವಿಡಿಯೋ ಮಾಡಿದ್ದೇನೆ ಅಂಗಡಿ. ನಿಮ್ಮ ಹೆಸರು? ಹೆಸರು ಶರೀಫ್ ಅಂತ ಹೆಸರು.
ಬಾಯ್ ಬಾಯ್. ಸರಿ.
ಹಾಗೆ ಇಲ್ಲಿ ನಮ್ಮ ಊರಲ್ಲೆಲ್ಲ ಫ್ರೆಂಡ್ಲಿ, ಎಲ್ಲರೂ ಮಾತಾಡ್ತಾರೆ. ನಾವು ಪುಣಚದವರು, ಊರು ಇಲ್ಲಿಯವರೇ ಪುಣಚ. ಹಾಗೆ ಆಲ್ ಇನ್ ಒನ್ Ashik ಅಂತ ಹೆಸರು, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಲ್ ಇನ್ ಒನ್ Ashik ಇನ್ಸ್ಟಾಗ್ರಾಮಲ್ಲಿ ಉಂಟು, ಅದರಲ್ಲಿ ವಿಡಿಯೋ ಆಗ್ತಿಲ್ಲ ಅಷ್ಟು, ಯೂಟ್ಯೂಬಲ್ಲಿ ಬರ್ತದೆ ಬರ್ತದೆ. ಓಕೆ, ನಾನು ಇವತ್ತು ಆದರೆ ಇವತ್ತೇ ಮಾಡ್ತೇನೆ, ಇಂಟರ್ನೆಟ್ ಸ್ವಲ್ಪ ನೋಡಬೇಕು. ಇವತ್ತು ಆದರೆ ಇವತ್ತೇ ಅಪ್ಲೋಡ್ ಮಾಡ್ತೇನೆ. Thanks, ಬರ್ತೇನೆ. ಇನ್ನು ನಾನು ಹೋಗ್ತೇನೆ ನೋಡುವ. ಇಲ್ಲಿ ಕಾಲೇಜ್ ಬಾಯ್ಸ್ ಇದ್ದಾರೆ ಇಲ್ಲಿ ನೋಡಿ. ನಿಮ್ಮ ಹೆಸರು? ಹೆಸರು?
ನಮ್ಮ ಹೆಸರು ಖುಷಿ.
ಹಾಂ, ಎಂತ ಕಲಿತಿದ್ದೀರಾ? ಏನು?
ನಾವು ಸೆಕೆಂಡ್
ಸೆಕೆಂಡ್ PUC. ಹಾಂ, ಓಕೆ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ನಾವು ಜಾಮ್ ಬಾಯ್ಸ್.
ಹಾಂ, ಆಲ್ ಇನ್ ಒನ್ Ashik ಅಂತ ಹೆಸರು ಚೆನ್ನಾಗಿ.
ನಾವು ಜಾಮ್ ಬಾಯ್ಸ್ ನಮ್ದು.
ನಮ್ದು ಫಾಲೋ ಮಾಡಿ ಜಾಮ್ ಬಾಯ್ಸ್.
ಕಾಲೇಜ್ ಬಾಯ್ಸ್ ಫುಲ್ ಜೋಶಲ್ಲಿದ್ದಾರೆ ನಮ್ಮೊಟ್ಟಿಗೆ, ಫುಲ್
ಹೌದೌದು.
ಎಕ್ಸಾಮ್ ಆಗಿ ಬಂದದಷ್ಟೇ, ಫುಲ್ ಜಾಮ್.
ಜೋಶಲ್ಲಿದ್ದಾರೆ. ಹಾಂ, thanks support ಮಾಡಿ.
ಚಾನಲ್ ಯಾವುದು?
ಬರ್ತೇನೆ, bye. All in one Ashik ಅಂತ ಉಂಟು.
ಹಾಯ್ ಹಾಯ್ ಸೈಫು ಬಾಲ ಬೇಕಾಡ್ತೀವಿ.
All in one Ashik
ಇದು ನೀವು ಹಾಕ್ತೀರಾ ಇವತ್ತು?
ವಿಡಿಯೋ ಹಾಕ್ತಾನೆ ಇವತ್ತು, ಆದ್ರೆ ಇವತ್ತೇ ಹಾಕ್ತಾನೆ.
All in one
Ashik ASHIK.
Space ಉಂಟಾ?
ಇಲ್ಲ ತೊಂದರೆ, ಡೈರೆಕ್ಟ್ ಸರ್ಚ್ ಮಾಡಿ ಬರ್ತದೆ. ASHIK. ಒಮ್ಮೆ ಪಾಸ್ ಮಾಡ್ತೇನೆ ಹತ್ರ. ಓಕೆ, ಬಾಯ್. ಅವ್ರು ಸಪೋರ್ಟ್ ಮಾಡಿದ್ರು, ಸಬ್ಸ್ಕ್ರೈಬ್ ಮಾಡಿದ್ರು ಕಾಲೇಜ್ನವರು. PUC second PUC, second PUC ಅವರು. ಓಕೆ, ಇನ್ನು ಮುಂದಾಗುವ.
ಬೈಕ್ ಸ್ವಲ್ಪ ಮುಂದೆ ಇಟ್ಟಿದ್ದೇನೆ. ಮೆಲ್ಕಾರ್ ಪೇಟೆ ಹೇಗೆ ಅನಿಸ್ತು ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಈ ವರ್ಷ ಒಳಗೆ ಅಂದರೆ ಸಬ್ಸ್ಕ್ರೈಬ್ ರೀಚ್ ಮಾಡಬೇಕಂತ ಇದ್ದೇನೆ. 1000 ಸಬ್ಸ್ಕ್ರೈಬ್ ಆಗಬೇಕಂತ ಇದ್ದೇನೆ. ಹಾಗೆ 15 ನಿಮಿಷ ವೀಡಿಯೋ ಆಯಿತು, ಎಷ್ಟೇ ಆಗಿದೆ ಗೊತ್ತಿಲ್ಲ. ಇಲ್ಲಿ ಗೋಲ್ಡ್ ಅಂಗಡಿ ಉಂಟು, ದೊಡ್ಡ ಅಂಗಡಿ. ನಾನು ನಿಮಗೆ ತೋರಿಸ್ತೇನೆ ಒಂದು ನಿಮಿಷ. Gold and diamonds. ಮತ್ತು ಇಲ್ಲಿ ಲಾಡ್ಜಿಂಗ್ ಇದೆ ದೊಡ್ಡದು, ರೂಮ್ MH heights ಅಂತ ಇದೆ ನೋಡಿ, ಎಷ್ಟು ದೊಡ್ಡ ಇದೆ, ದೊಡ್ಡ ಇದು ಲಾಡ್ಜಿಂಗ್. ದೂರದಿಂದ ತೋರಿಸ್ತೇನೆ. ನಾನು ಇಲ್ಲೇ ಬೈಕ್ ಪಾರ್ಕ್ ಮಾಡಿದ್ದೇನೆ. ಇನ್ನು ವಿಡಿಯೋ ಎಂಡ್ ಮಾಡ್ತೇನೆ ಇಲ್ಲಿಗೆ. ನಾನು ಇಲ್ಲೇ ಬೈಕ್ ಪಾರ್ಕ್ ಮಾಡಿದ್ದೆ, ಇಲ್ಲಿ ನೋಡಿ ಬೈಕ್ ಇಲ್ಲಿ ಉಂಟು. ಇನ್ನು ಮನೆಗೆ ಹೋಗುದೆ, ನೋಡ್ಬೇಕು. ಮನೆಗೆ ಹೋಗುವಾಗ ಪುನಃ ಮೋಟೋ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ ನಮ್ದು. Thank you for supporting, thank you for watching. Please subscribe ಮಾಡಿ, ಕಮೆಂಟ್ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Okay, bye.